ತುಂಬ ವರ್ಷಗಳ ಹಿಂದಿನ ಘಟನೆ. ಒಂದೂರಲ್ಲಿ ಒಬ್ಬ ಅಗರಬತ್ತಿಯ ವ್ಯಾಪಾರಿ ತನ್ನ ಅಂಗಡಿಯಲ್ಲಿ ಎಲ್ಲ ತರಹದ ಅಗರಬತ್ತಿಗಳನ್ನು ಇಟ್ಟು ವ್ಯಾಪಾರ ಮಾಡ್ತಾ ಇರ್ತಾನೆ. ಆ ವ್ಯಾಪಾರಿ ತುಂಬಾ ಚಾಣಾಕ್ಷ ಹಾಗೂ ಬುದ್ಧಿವಂತನಾಗಿರ್ತಾನೆ. ಆದ್ದರಿಂದ ಅವನ ಅಂಗಡಿಯಲ್ಲಿ ತುಂಬಾ ವ್ಯಾಪಾರ ಆಗ್ತಾಯಿತ್ತು. ಎಲ್ಲ ಗ್ರಾಹಕರನ್ನು ಸೆಳೆದುಕೊಂಡಿದ್ದ ಆ ವ್ಯಕ್ತಿ ತನ್ನ ಬುದ್ಧಿಶಕ್ತಿಯಿಂದ, ತನ್ನ ಮಾತಿನ ಶೈಲಿಯಿಂದ ಎಷ್ಟೋ ಗ್ರಾಹಕರನ್ನು ಸೆಳೆದುಕೊಂಡಿದ್ದ. ಹೀಗೆ ವರ್ಷಾನುಗಟ್ಟಲೆ ಅವನ ವ್ಯಾಪಾರ ಚೆನ್ನಾಗೇ ನಡೀತಾ ಇತ್ತು. ಒಂದು ದಿನ ಅವನ ಅಂಗಡಿಗೆ ಆ ವ್ಯಕ್ತಿಯ ಸ್ನೇಹಿತ ಬರ್ತಾನೆ. ಸ್ನೇಹಿತ ಆ ಅಂಗಡಿಯಲ್ಲಿ ಬಂದು ಆ ಅಂಗಡಿಯಲ್ಲಿ ನೇತು ಹಾಕಿದ್ದ ಒಂದು ಬೋರ್ಡ್ನ ನೋಡ್ತಾನೆ. ಆ ಬೋರ್ಡ್ನಲ್ಲಿ ಹೀಗೆ ಬರೆದಿತ್ತು, ನಮ್ಮಲ್ಲಿ ಸುಗಂಧ ದ್ರವ್ಯ ಭರಿತ ಅಗರಬತ್ತಿಗಳು ಸಿಗುತ್ತವೆ ಅಂತ. ಆ ಬೋರ್ಡ್ನಲ್ಲಿರುವ ಅಕ್ಷರಗಳನ್ನು ನೋಡಿದ ಆ ವ್ಯಕ್ತಿಯ ಸ್ನೇಹಿತ ಆ ವ್ಯಕ್ತಿಗೆ ಹೀಗಂತಾನೆ, ಗೆಳೆಯ, ನೀನು ನಿನ್ನ ಅಂಗಡಿಯ ಮೇಲೆ ನಮ್ಮಲ್ಲಿ ಸುಗಂಧ ಭರಿತ ಅಗರಬತ್ತಿಗಳು ಸಿಗುತ್ತವೆ ಅಂತ ಬರೆದಿದೆಯಲ್ಲ, ಈ ಜಗತ್ತಿನಲ್ಲಿ ಎಲ್ಲಾದರೂ ಅಗರಬತ್ತಿಗಳ ವಾಸನೆ ದುರ್ಗಂಧದಿಂದ ಕೂಡಿರತ್ತಾ? ನಿನಗೆ ಸ್ವಲ್ಪನೂ ಬುದ್ಧಿ ಇಲ್ಲ. ಅಗರಬತ್ತಿ ಯಾವತ್ತಿಗೂ ಸುವಾಸನೆಯಿಂದಲೇ ಕೂಡಿರತ್ತೆ. ನಮ್ಮಲ್ಲಿ ಸುಗಂಧ ದ್ರವ್ಯ ಅಗರಬತ್ತಿಗಳು ಸಿಗುತ್ತವೆ ಅಂತ ಬರೆಯೋದಕ್ಕಿಂತ ನಮ್ಮಲ್ಲಿ ಅಗರಬತ್ತಿಗಳು ಸಿಗುತ್ತವೆ ಅಂತ ಬರೀ, ಆಗ ನೋಡು ನಿನ್ನ ವ್ಯಾಪಾರ ಎಷ್ಟೊಂದು ಚೆನ್ನಾಗಾಗತ್ತೆ ಅಂತ ಹೇಳ್ತಾನೆ. ಆ ಮಾತುಗಳನ್ನು ಕೇಳಿಸಿಕೊಂಡ ಅಗರಬತ್ತಿಯ ವ್ಯಾಪಾರಿ, ಹೌದಲ್ವಾ, ಅಗರಬತ್ತಿ ಎಲ್ಲಿಯೂ ದುರ್ಗಂಧ ಭರಿತ ವಾಸನೆಯಿಂದ ಕೂಡಿರೋದಿಲ್ಲ, ಅಗರಬತ್ತಿ ಸಹಜವಾಗಿಯೇ ಸುವಾಸನೆಯಿಂದಲೇ ಕೂಡಿರತ್ತೆ, ಅದಕ್ಕೆ ನಾನು ಯಾಕೆ ಸುಗಂಧ ದ್ರವ್ಯ ಅಂತ ಬರಿಬೇಕು ಹಾಗಂತ ಯೋಚನೆ ಮಾಡಿ ಸುಗಂಧ ದ್ರವ್ಯ ಅಂತ ತೆಗೆದು ನಮ್ಮಲ್ಲಿ ಅಗರಬತ್ತಿಗಳು ಸಿಗುತ್ತವೆ ಅಂತ ಬರಿತಾನೆ. ಕೆಲವು ದಿನಗಳು ಕಳೆದೋಗುತ್ತೆ. ಆ ವ್ಯಕ್ತಿಯ ಮತ್ತೊಬ್ಬ ಸ್ನೇಹಿತ ಬರ್ತಾನೆ. ಏನು ಬರ್ದಿದೀಯಾ ಕಣೋ ಈ ಅಂಗಡಿ ಮೇಲೆ, ನಮ್ಮಲ್ಲಿ ಅಗರಬತ್ತಿಗಳು ಸಿಗುತ್ತವೆ ಅಂತ ಬರ್ದಿದ್ಯಾ? ನಿನ್ನ ಅಂಗಡಿಯಲ್ಲಿ ಅಗರಬತ್ತಿಗಳು ತಾನೇ ಇವೆ, ಬೇರೆ ಏನಾದರೂ ವಸ್ತುಗಳು ಮಾರ್ತಾ ಇದೀಯಾ? ಹಾಗಿದ್ಮೇಲೆ ನಮ್ಮಲ್ಲಿ ಅಂತ ಯಾಕೆ ಬರ್ದಿದ್ಯಾ? ಬರೀ ಅಗರಬತ್ತಿಗಳು ಸಿಗುತ್ತವೆ ಅಂತ ಬರೀ ಅಂತ ಹೇಳ್ತಾನೆ. ಅದಕ್ಕೆ ಆ ವ್ಯಕ್ತಿ, ಇವನು ಹೇಳ್ತಾ ಇರೋದು ಸರಿಯಾಗೇ ಇದೆ ಅಂತ ಹೇಳಿ ಮತ್ತೆ ಪೇಂಟ್ರನ್ನ ಕರೆದು ನಮ್ಮಲ್ಲಿ ಅಂತ ತೆಗೆದು ಅಗರಬತ್ತಿಗಳು ಸಿಗುತ್ತವೆ ಅಂತ ಬರೀತಾನೆ. ಮತ್ತೆ ಕೆಲವು ತಿಂಗಳುಗಳು ಕಳೆದು ಹೋಗುತ್ತೆ. ಆ ವ್ಯಕ್ತಿಯ ಮತ್ತೊಬ್ಬ ಸ್ನೇಹಿತ ಬರ್ತಾನೆ. ಏನೋ ಗೆಳೆಯ ಇದು, ಅಗರಬತ್ತಿ ಅಂಗಡಿಯಲ್ಲಿ ಅಗರಬತ್ತಿನೇ ತಾನೇ ಸಿಗೋದು, ನೀನು ಅದಕ್ಕೆ ಯಾಕೆ ಅಗರಬತ್ತಿಗಳು ಸಿಗುತ್ತವೆ ಅಂತ ಬರ್ತಿದ್ಯಾ? ತೆಗ್ದಾಕ್ಬಿಡೋದನ್ನು. ಇಷ್ಟು ದೊಡ್ಡ ಅಂಗಡಿಯಲ್ಲಿ ಎಲ್ಲಿ ನೋಡಿದ್ರಲ್ಲೂ ಅಗರಬತ್ತಿಗಳೇ ಕಾಣ್ತಾ ಇವೆ, ಹಾಗಿದ್ಮೇಲೆ ಅಲ್ಲಿ ಅಗರಬತ್ತಿಗಳು ಸಿಗುತ್ತವೆ ಅಂತ ಯಾಕೆ ಬರ್ದಿದ್ಯಾ? ನೀನು ಅಗರಬತ್ತಿ ಮಾರ್ತಾ ಇದ್ದೀಯಾ, ಜನ ನಿನ್ನ ಹತ್ರ ಬಂದು ಅಗರಬತ್ತಿಯನ್ನೇ ತಗೊಳ್ಳೋದು, ಬೇರೆ ಏನೂ ತಗೊಳ್ಳೋದಿಲ್ಲ. ಅಗರಬತ್ತಿಗಳು ಸಿಗುತ್ತವೆ ಅಂತ ಯಾಕೆ ಬರ್ದಿದೀಯಾ? ಅದನ್ನು ಮೊದಲು ತೆಗೆದಾಕ್ಬಿಡು. ಅವನ ಮಾತನ್ನೂ ಕೇಳಿಸಿಕೊಂಡ ಆ ಅಗರಬತ್ತಿಯ ವ್ಯಾಪಾರಿ, ಹೌದಲ್ವಾ, ಇವನು ಹೇಳ್ತಾ ಇರೋದು ಸರಿಯಾಗಿದೆ ಅಂತ ಆ ಬೋರ್ಡ್ನಲ್ಲಿರುವ ಎಲ್ಲ ಅಕ್ಷರವನ್ನು ಅಳಿಸಿ ಖಾಲಿ ಬೋರ್ಡ್ ಇಟ್ಬಿಡ್ತಾನೆ. ಕೆಲವು ದಿನಗಳು ಕಳೆದು ಹೋಗುತ್ತೆ.
ದಿನಗಳು ಕಳೆದಂತೆ, ತಿಂಗಳುಗಳು ಕಳೆದಂತೆ ಆ ಅಗರಬತ್ತಿಯ ವ್ಯಾಪಾರ ತುಂಬಾ ಕಡಿಮೆಯಾಗತೊಡಗುತ್ತೆ. ತುಂಬಾ ಚಿಂತೆಗೀಡಾದ ಆ ವ್ಯಕ್ತಿ ಮುಂದೆ ಏನು ಮಾಡಬೇಕು ಅನ್ನೋದೇ ದಿಕ್ಕು ತೋಚದಂತಹ ಪರಿಸ್ಥಿತಿಯಲ್ಲಿ ಸಿಲುಕ್ತಾನೆ. ಏನು ಮಾಡಿದರೂ ಅವನಿಗೆ ವ್ಯಾಪಾರ ಸರಿಯಾಗಿ ಆಗ್ತಾನೇ ಇರಲ್ಲ. ಹೀಗಿರುವಾಗ ಅವನ ಮತ್ತೊಬ್ಬ ಸ್ನೇಹಿತ ಅವನ ಅಂಗಡಿಗೆ ಬರ್ತಾನೆ. ಗೆಳೆಯ, ಇಷ್ಟೊಂದು ದೊಡ್ಡ ಅಂಗಡಿ ಇಟ್ಟಿದ್ದೀಯಾ, ಇವೆಂತೆಂತಹ ಒಳ್ಳೊಳ್ಳೆ ಅಗರಬತ್ತಿಗಳು ನೀನು ಮಾರ್ತಾ ಇದ್ದೀಯಾ, ಆದರೆ ನಿನ್ನ ಅಂಗಡಿಯ ಮೇಲೆ ಒಂದು ಚಿಕ್ಕ ಬೋರ್ಡ್ ಕೂಡ ಇಲ್ವಲ್ಲೋ. ನಿನ್ನ ಅಂಗಡಿಯ ಮೇಲೆ ನಮ್ಮಲ್ಲಿ ಸುಗಂಧ ದ್ರವ್ಯ ಅಗರಬತ್ತಿಗಳು ಸಿಗುತ್ತವೆ ಅಂತ ನೀನು ಬೋರ್ಡ್ ಹಾಕು, ಆಗ ನೋಡು ನಿನ್ನ ವ್ಯಾಪಾರ ಎಷ್ಟೊಂದು ಚೆನ್ನಾಗಾಗತ್ತೆ ಅಂತ. ಆ ಅಗರಬತ್ತಿಯ ವ್ಯಾಪಾರಿಗೆ ಆಗ ತಲೆಯಲ್ಲಿ ಹೊಳೆಯತ್ತೆ, ನಾನು ಏನು ಮಾಡಿದ್ನಪ್ಪ ಇದು, ಜನ ಏನು ಮಾಡಿದರೂ ಮಾತಾಡ್ತಾರೆ, ಮಾತಾಡೋದು ಬಿಟ್ಟರೆ ಜನರಿಗೆ ಬೇರೆ ಏನೂ ಕೆಲಸನೇ ಇಲ್ಲ. ಆಗ ನಾನು ಮಾಡಿದ್ದೇ ಸರಿಯಾಗಿತ್ತು, ಸಿಕ್ಕ ಸಿಕ್ಕವರ ಮಾತನ್ನು ಕೇಳಿ ನನ್ನ ವ್ಯಾಪಾರವನ್ನು ನಾನು ಹಾಳು ಮಾಡ್ಕೊಂಡ್ಬಿಟ್ನಲ್ಲ ಅಂತ ಮತ್ತೆ ಆ ಅಂಗಡಿಯ ಮೇಲೆ ನಮ್ಮಲ್ಲಿ ಸುಗಂಧ ದ್ರವ್ಯ ಭರಿತ ಅಗರಬತ್ತಿಗಳು ಸಿಗುತ್ತವೆ ಅಂತ ಬೋರ್ಡ್ ಹಾಕ್ತಾನೆ. ಆಗ ಆ ವ್ಯಕ್ತಿಯ ವ್ಯಾಪಾರ ಮತ್ತೆ ಮೊದಲನೇ ತರಹ ಶುರುವಾಗುತ್ತೆ. ಡಿಯರ್ ಫ್ರೆಂಡ್ಸ್, ಈ ಕಥೆಯ ಮುಖ್ಯ ಉದ್ದೇಶ ಏನು ಅಂದರೆ, ನಾವು ಹೇಗೆ ಇದ್ದರೂ, ನಾವು ಯಾವುದೇ ಕೆಲಸ ಮಾಡ್ತಾಯಿದ್ರು, ನಾವು ಒಳ್ಳೆ ಕೆಲಸ ಮಾಡ್ತಾಯಿದ್ರು, ಕೆಟ್ಟ ಕೆಲಸ ಮಾಡ್ತಾಯಿದ್ರು, ಜನ ನಮ್ಮ ಬಗ್ಗೆ ಟೀಕೆ ಮಾಡ್ತಾನೆ ಇರ್ತಾರೆ. ನೀನು ಹಾಗೆ ಮಾಡಬಾರ್ದಾಗಿತ್ತು, ಹೀಗೆ ಮಾಡಿದ್ರೆ ಒಳ್ಳೆಯದಾಗ್ತಿತ್ತು, ನೀನು ಆ ದಾರಿಯಲ್ಲಿ ಹೋಗಬಾರ್ದಿತ್ತು, ಈ ದಾರಿಯಲ್ಲಿ ಹೋದರೆ ನಿನ್ನ ಗುರಿಯನ್ನು ನೀನು ಬೇಗನೆ ದಾಟಬಹುದಿತ್ತು ಅಂತ ಕಂಡು ಕಂಡವರೆಲ್ಲ ಏನು ಬೇಕಾದರೂ ಹೇಳ್ತಾನೆ ಇರ್ತಾರೆ. ಆದರೆ ಕೇಳಬೇಕಾಗಿರೋದು ನಾವು. ಯಾವುದನ್ನು ಕೇಳಬೇಕು, ಯಾವುದನ್ನು ಕೇಳಬಾರ್ದು ಅನ್ನೋದನ್ನು ಮೊದಲು ನಾವು ಅರ್ಥ ಮಾಡ್ಕೋಬೇಕು. ಈ ಪ್ರಪಂಚದಲ್ಲಿ ಎಲ್ಲ ಜನರು ಎಲ್ಲ ತರಹ ಮಾತಾಡ್ತಾರೆ. ಅವರವರ ಬಗ್ಗೆ ನಾವು ತಲೆ ಕೆಡಿಸ್ಕೊಂಡು ನಮ್ಮ ಗುರಿಯ ಕಡೆಗೆ ಸಾಗೋದನ್ನು ನಾವು ಬಿಡಬಾರ್ದು. ನಮಗೆ ಅನಿಸಿದ್ದ ಲೆಕ್ಕದಲ್ಲಿ, ನಮಗೆ ಅನಿಸಿದ್ದ ದಾರಿಯಲ್ಲಿ ನಾವು ಸಾಗಬೇಕು. ಎಲ್ಲೂ ಎಡವದಂತೆ ನಡೆಯುವುದು ಏನು ದೊಡ್ಡ ವಿಷಯ ಅಲ್ಲ. ಎಷ್ಟು ಬಾರಿ ಬಿದ್ದರೂ ಎದ್ದು ಮುನ್ನಡೆಯುವುದು ಶ್ರೇಷ್ಠ ಸಾಧಕನ ಲಕ್ಷಣ. ಕೊನೆಗೊಂದು ಮಾತು, ಬೆಳೆಸಿದವರೆದುರು ಬಾಗಿದರೆ ಬದುಕು, ಅರಿವಿನೆದುರು ಬಾಗಿದರೆ ಬೆಳಕು. ದರ್ಪ ಅಹಂಕಾರಗಳಲ್ಲಿ ಬೀಗುವವರು ಕಾಲನೆದುರು ಉರಿದು ಬೂದಿಯಾಗ್ತಾರೆ. ಇದು ಜಗದ ಸತ್ಯ, ಯುಗ ಯುಗದ ಸತ್ಯ. ಭಗವಾನ್ ಗೌತಮ ಬುದ್ಧರ ಇನ್ನಷ್ಟು ಒಳ್ಳೊಳ್ಳೆಯ ನುಡಿಮುತ್ತುಗಳೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ತಪ್ಪದೆ ಸಿಗ್ತೀವಿ. ನಮ್ಮ ಚಾನಲ್ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.